ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಶುಭ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಒಂದು ಚಿಕ್ಕ ಒಂದು ಅಂಶವನ್ನು ನೋಡಿಕೊಳ್ಳೋಣ. ಅದೇನು ಅಂದರೆ, ಸೌಲನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಯಾರ ಧ್ವನಿಯನ್ನು ಕೇಳಿದರು ಎಂಬುದಾಗಿ. ಮತ್ತೆ ಹೇಳ್ತೀನಿ, ಸೌಲನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಯಾರ ಧ್ವನಿಯನ್ನು ಕೇಳಿದರು ಎಂಬುದಾಗಿ. ಯಾಕೆ ಒಂದು ಅಂಶವನ್ನು ನೋಡಬೇಕು ಅಂತಂದರೆ, ಕೆಲವೊಂದು ಕಾರ್ಯ ಇಲ್ಲಿ ಅರ್ಥವಾಗದಂಥ ರೀತಿಯಲ್ಲಿ ಇದೆ, ಅದನ್ನು ಗಮನಿಸಿ. ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 4ನೇ ವಚನದಿಂದ, ಅವನು ನೆಲಕ್ಕೆ ಬಿದ್ದು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆಪಡಿಸುತ್ತೀ ಎಂದು ಕೇಳುವ ವಾಣಿಯನ್ನು ಕೇಳಿದನು. ಅವನು, ಕರ್ತನೇ, ನೀನಾರು ಎಂದು ಕೇಳಿದ್ದಕ್ಕೆ, ಅಂದರೆ ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆಪಡಿಸುತ್ತಿದ್ದೀ ಎಂಬುದಾಗಿ ಯೇಸು ಕ್ರಿಸ್ತನು ಮಾತನಾಡಿರುವಂಥ ಮಾತು ಇಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ಆತನು ಈ ಧ್ವನಿಯನ್ನು ಕೇಳಿದಂಥ ಸೌಲನು ಏನು ಮಾತಾಡ್ತಾನೆ ಅಂದರೆ, 5ನೇ ವಚನದಲ್ಲಿ ಅವನು, ಕರ್ತನೇ, ನೀನ್ಯಾರು ಎಂದು ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆಪಡಿಸುವ ಯೇಸುವೆ ನಾನು, ನೀನೆದ್ದು ಊರೊಳಕ್ಕೆ ಹೋಗು, ನೀನು ಮಾಡಬೇಕಾದದ್ದು ಅಲ್ಲಿ ನಿನಗೆ ತಿಳಿಸಲ್ಪಡುವುದು ಎಂದು ಹೇಳಿದನು. 7ನೇ ವಚನವನ್ನು ಗಮನಿಸಿ. ಅವನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಧ್ವನಿಯನ್ನು ಮಾತ್ರ ಕೇಳಿ ಯಾರನ್ನೂ ಕಾಣದೆ ಮೂಕರಂತೆ ನಿಂತರು. ಇಲ್ಲಿ ಧ್ವನಿಯನ್ನ ಮಾತ್ರ ಕೇಳಿ ಯಾರನ್ನೂ ಕಾಣದೆ ಎಂಬುದಾಗಿ ಇದೆ. ಅಂದ್ರೆ ಸೌಲನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಧ್ವನಿಯನ್ನು ಕೇಳಿದ್ದಾರೆ ಎನ್ನುವಂಥ ಮಾತು ಕಾಣುತ್ತೆ. ಈ ಒಂದು ಪುಸ್ತಕದಲ್ಲಿ ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯ 7ನೇ ವಚನದಿಂದ ಗಮನಿಸಿ. ಇದೇ ಒಂದು ವಿಷಯವು ಇಲ್ಲಿ ಪೌಲನು ಹೇಳುವಂತ ಒಂದು ಸಂಗತಿ ಇಲ್ಲಿ ಬರೆಯಲ್ಪಟ್ಟಿದೆ. ಆಗ ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತಿ ಎಂದು ನನಗೆ ಹೇಳಿದ ಒಂದು ಶಬ್ದವನ್ನು ಕೇಳಿದೆನು. ಅದಕ್ಕೆ ನಾನು, ಕರ್ತನೇ, ನೀನಾರು ಎಂದು ಕೇಳಲು ಆತನು, ನೀನು ಹಿಂಸೆಪಡಿಸುವ ನಜರೇತಿನ ಯೇಸುವೇ ನಾನು ಎಂದು ನನಗೆ ಹೇಳಿದನು. ನನ್ನ ಜೊತೆಯಲ್ಲಿದ್ದವರು ಬೆಳಕನ್ನು ಕಂಡರೇ ಹೊರತು ನನ್ನ ಸಂಗಡ ಮಾತಾಡಿದವನ ಶಬ್ದವನ್ನ ಕೇಳಲಿಲ್ಲ. ನನ್ನ ಸಂಗಡ ಅಂದ್ರೆ ಬೆಳಕನ್ನ ಕಂಡಿದ್ದಾರೆ ಹೊರತು ನನ್ನ ಸಂಗಡ ಮಾತಾಡಿದವನ ಶಬ್ದವನ್ನ ಕೇಳಲಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಇಲ್ಲಿ ಇದೆ. 9ನೇ ಅಧ್ಯಾಯದಲ್ಲಿ ನೋಡುವಾಗ 7ನೇ ವಚನದಲ್ಲಿ ಅವನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಧ್ವನಿಯನ್ನ ಮಾತ್ರ ಕೇಳಿ ಯಾರನ್ನೂ ಕಾಣದೆ ಎಂಬುದಾಗಿ ಇದೆ. ಅಂದ್ರೆ ಧ್ವನಿಯನ್ನ ಕೇಳಿದರೆ ಎನ್ನುವಂಥ ಮಾತು ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯದಲ್ಲಿದೆ. ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯದಲ್ಲಿ ನೋಡುವಾಗ ನನ್ನ ಜೊತೆಯಲ್ಲಿದ್ದವರು ಬೆಳಕನ್ನ ಕಂಡರೆ ಹೊರತು ನನ್ನ ಸಂಗಡ ಮಾತಾಡಿದವನ ಶಬ್ದವನ್ನ ಕೇಳಲಿಲ್ಲ ಎಂಬುದಾಗಿ ಇಲ್ಲಿದೆ. ಅಂದ್ರೆ ಶಬ್ದವನ್ನ ಕೇಳಲಿಲ್ಲ ಎಂಬುದಾಗಿ, ಧ್ವನಿಯನ್ನ ಕೇಳಲಿಲ್ಲ ಎಂಬುದಾಗಿ 22ನೇ ಅಧ್ಯಾಯದಲ್ಲಿ. 9ನೇ ಅಧ್ಯಾಯದಲ್ಲಿ ನೋಡುವಾಗ ಧ್ವನಿಯನ್ನ ಕೇಳಿದರು ಎಂಬುದಾಗಿದೆ. ಅವನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದವರು ಧ್ವನಿಯನ್ನ ಮಾತ್ರ ಕೇಳಿ, ಅಂದ್ರೆ ಆ 9ನೇ ಅಧ್ಯಾಯದಲ್ಲಿ ಧ್ವನಿಯನ್ನ ಕೇಳಿದನೆ ಎಂಬುದಾಗಿದೆ.
ಆ 22ನೇ ಅಧ್ಯಾಯದಲ್ಲಿ ನೋಡುವಾಗ ಧ್ವನಿಯನ್ನು ಕೇಳಿಲ್ಲ ಎಂಬುದಾಗಿದೆ. ಇಷ್ಟಕ್ಕೂ ಅಪೊಸ್ತಲರ ಕೃತ್ಯಗಳ 9ನೇ ಅಧ್ಯಾಯದಲ್ಲಿ ಕೇಳಿರುವಂಥ ಧ್ವನಿ ಯಾವುದು, ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯದಲ್ಲಿ ಕೇಳದೇ ಇರುವಂಥ ಧ್ವನಿ ಯಾರದ್ದು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳುವಂಥದ್ದಾದರೆ, ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯದಲ್ಲಿ ಇವರು ಧ್ವನಿಯನ್ನು ಕೇಳಿದರು ಎಂಬುದಾಗಿ 7ನೇ ವಚನವನ್ನು ಗಮನಿಸಿ, ಅವನ ಜೊತೆಯಲ್ಲಿ ಪ್ರಯಾಣ ಮಾಡುತ್ತಿದ್ದರು ಧ್ವನಿಯನ್ನ ಮಾತ್ರ ಕೇಳಿ ಎಂಬುದಾಗಿ ಇದೆಯಲ್ಲ, ಈ ಯಾರ್ದು ಧ್ವನಿಯನ್ನ ಕೇಳಿದರೆ ಈ ಜೊತೆಯಲ್ಲಿದ್ದಂಥವರು ಅಂದ್ರೆ ಸೌಲನ ಧ್ವನಿಯನ್ನ ಕೇಳಿದರೆ. ಅಂದ್ರೆ ಸೌಲನು ಈತನು ಮಾತನಾಡ್ತಾ ಇದ್ದಾನಲ್ಲ, ಕರ್ತನೆ ನೀನ್ ಯಾರು ಎಂಬುದಾಗಿ ಈತನು ಮಾತನಾಡ್ತಾ ಇದ್ದಾನಲ್ಲ, ಆತನು ಸೌಲನು ಮಾತನಾಡಿದಂಥ ಧ್ವನಿಯನ್ನು ಮಾತ್ರವೇ ಅವನ ಜೊತೆಯಲ್ಲಿದ್ದಂಥವರು ಕೇಳಿದರೆ ಹೊರತು ಯೇಸು ಕ್ರಿಸ್ತನ ಧ್ವನಿಯನ್ನ ಕೇಳಿಲ್ಲ. ಇದು ಇಲ್ಲಿರುವಂಥ ಮಾತಿನ ಅರ್ಥ. ಅಪೊಸ್ತಲರ ಕೃತ್ಯಗಳು 22ನೇ ಅಧ್ಯಾಯದಲ್ಲಿ ನೋಡುವಾಗ ಇಲ್ಲಿ ಏನಿದೆ, 9ನೇ ವಚನ, ನನ್ನ ಜೊತೆಯಲ್ಲಿದ್ದವರು ಬೆಳಕನ್ನು ಕಂಡರೆ ಹೊರತು ನನ್ನ ಸಂಗಡ ಮಾತಾಡಿದವನ ಧ್ವನಿಯನ್ನು ಕೇಳಲಿಲ್ಲ ಎಂಬುದಾಗಿದೆ. ಅಂದ್ರೆ ಯೇಸು ಕ್ರಿಸ್ತನ ಧ್ವನಿಯನ್ನು ಕೇಳಿಲ್ಲ, ಸೌಲನು ಮಾತನಾಡಿದಂಥ ಧ್ವನಿಯನ್ನು ಮಾತ್ರ ಕೇಳಿದ್ದಾರೆ. ಅದು ಯಾವ ರೀತಿಯಾಗಿ ಅಂದ್ರೆ, ಸೌಲನೇ ಸೌಲನೇ ನನ್ನನ್ನು ಯಾಕೆ ಹಿಂಸೆ ಪಡಿಸುತ್ತೀಯ ಎನ್ನುವಂಥ ಯೇಸು ಕ್ರಿಸ್ತನ ಮಾತನ್ನ ಸೌಲನ ಜೊತೆಯಲ್ಲಿದ್ದಂಥವರು ಕೇಳಿಲ್ಲ. ಆದ್ರೆ ಕರ್ತನೇ ನೀನು ಯಾರು ಎಂಬುದಾಗಿ ಮತ್ತೆ ತಿರುಗಿ ಮಾತನಾಡಿದಂಥ ಸೌಲನ ಧ್ವನಿಯನ್ನ ಇವರು ಕೇಳಿದ್ದಾರೆ. ಅದೇ ಈ ಮಾತುಗಳಿಗೆ ಅರ್ಥ. ಅಲ್ಲಿ ಧ್ವನಿಯನ್ನ ಕೇಳಿಲ್ಲ ಎಂಬುದಾಗಿದೆ, ಇಲ್ಲಿ ಧ್ವನಿಯನ್ನ ಕೇಳಿದ್ರು ಎಂಬುದಾಗಿದೆ. ಇದೇನಪ್ಪ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಎಂಬುದಾಗಿ ಕನ್ಫ್ಯೂಸ್ ಆಗಬಾರ್ದು. ಆಗಿರುವಂಥ ಕಾರಣ ದೇವರ ವಾಕ್ಯವು ಯಾವತ್ತಿಗೂ ಕೂಡ ಕೀರ್ತನೆಗಳು 19ನೇ ಕೀರ್ತನೆ 7ನೇ ವಚನಕ್ಕನುಸಾರವಾಗಿ ಯೆಹೋವನ ಧರ್ಮಶಾಸ್ತ್ರವು ಲೋಪವಿಲ್ಲದ್ದು ಎನ್ನುವಂಥ ಮಾತಿಗನುಸಾರವಾಗಿ ಸರಿಯಾದಂಥ ವಾಕ್ಯಗಳು ಬೈಬಲಲ್ಲಿ ತಪ್ಪು ಎನ್ನುವಂಥದ್ದಿಲ್ಲ. ಆಗಿರುವಂಥ ಕಾರಣ ಸರಿಯಾದಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಅರ್ಥ ಮಾಡಿಕೊಳ್ಳಬೇಕು. ಎಲ್ಲರಿಗೂ ವಂದನೆಗಳು.